ನಿಮ್ಮ ಜೀವನದಲ್ಲಿ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಉಂಟು ಅಂದರೆ ಕೆಲವೊಂದು ಸಲ ನೀವು ದುಡಿತೀರಾ, ಆದ್ರೂ ಏನು ನೀವು ಕೆಲಸ ಮಾಡಿರ್ತೀರ ಅದಕ್ಕೆ ಸಂಬಳ ಸರಿಯಾಗಿ ಸಿಗದೇ ಇರಬಹುದು, ಅಥವಾ ನಿಮ್ಮ ಕೈಯಲ್ಲಿ ಹಣ ನಿಲ್ಲದೇ ಇರಬಹುದು, ಅಥವಾ ಎಷ್ಟೇ ಪ್ರಯತ್ನ ಪಟ್ಟರೂ ಒಂದು ಸ್ವಂತ ಮನೆ ಮಾಡಲಿಕ್ಕಾಗಲ್ಲ, ಒಂದು ಕಾರ್ ತಗೊಳ್ಳಿಕ್ಕೆ ಆಗಲ್ಲ, ಎಲ್ಲರ ಥರ ಒಂದು ಜೀವನ ನಡೆಸಲಿಕ್ಕೆ ಆಗಲ್ಲ ಅಂತ ನೀವು ನೊಂದ್ಕೊಂಡಿರಬಹುದು. ಅಥವಾ ನಿಮ್ಮ ಆಸೆಗಳು ಏನು ಅಂತ ಅದನ್ನು ಈಡೇರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಜೀವನದಲ್ಲಿ ಎಷ್ಟೇ ನಾನು ಪ್ರಯತ್ನ ಪಟ್ಟರೂ ಏನೂ ನನಗೆ ಸಿಗ್ತಾ ಇಲ್ಲ, ಏನು ಮಾಡಿದ್ರೂ ಹಣ ನನ್ನ ಕೈಗೆ ನಿಲ್ತಾ ಇಲ್ಲ, ಹಣ ಆಕರ್ಷಣೆ ಆಗ್ತಾ ಇಲ್ಲ, ಎಷ್ಟೇ ನಾನು ದುಡಿದ್ರೂ ಎಲ್ಲನೂ ನೀರಿನ ಥರ ಖರ್ಚಾಗ್ತಾನೇ ಇರುತ್ತೆ, ಹಣಕಾಸಿನ ಮೂಲ ಹೆಚ್ಚಾಗ್ತಾ ಇಲ್ಲ. ಮೂಲ ಅಂದರೆ ಇವಾಗ ನೀವು ಕೆಲಸ ಮಾಡ್ತಾ ಇರ್ತೀರ, ಅದಕ್ಕೆ ಪೇಮೆಂಟ್ ಬರುತ್ತೆ, ಸ್ಯಾಲರಿ ಬರುತ್ತೆ, ಬಟ್ ಅದನ್ನು ಬಿಟ್ಟು ಬೇರೆ ನೀವು ಎಕ್ಸ್ಟ್ರಾ ಪಾರ್ಟ್ ಟೈಮ್ ಆಗಿ ಅಥವಾ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಇರಬಹುದು, ಅಥವಾ ಇನ್ಯಾವುದೇ ರೀತಿಯಿಂದಾದರೂ ನಿಮಗೆ ಅಂದರೆ ಬೇರೆ ಬೇರೆ ಮೂಲಗಳಿಂದ ಹಣ ಬಂದಾಗ ಮಾತ್ರ ನೀವು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ, ನೀವು ಅಕ್ಷಯ ತೃತೀಯ ದಿವಸ ಈ ಒಂದು ಮಂತ್ರವನ್ನು ಜಪ ಮಾಡಿದ್ರೂ ಆಗುತ್ತೆ, ಅಥವಾ ನಾನು ನಿಮ್ಮ ಪರವಾಗಿ ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಅಂದರೆ ಇಲ್ಲಿ ಏನಂದರೆ ನಿಮಗೆ ಟೋಟಲಾಗಿ ಏನು ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದ ಸಮಸ್ಯೆ ಉಂಟು ಅದು ಕ್ಲಿಯರ್ ಆಗುತ್ತೆ. ಅಂದರೆ ಈಗ ನೀವು ಈ ಅಕ್ಷಯ ತೃತೀಯ ದಿವಸ ಇದನ್ನು ಮಾಡಿದರೆ ನೆಕ್ಸ್ಟ್ ಒಂದು ವರ್ಷದೊಳಗಾಗಿ ನೀವು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತೀರಾ. ನಿಮ್ಮ ಜೀವನದಲ್ಲಿ ಏನೆಲ್ಲ ಆಸೆ ಉಂಟು, ಹಣಕಾಸಿನ ರಿಲೇಟೆಡ್ ನಿಮ್ಮ ಆಸೆ ಕನಸೆಲ್ಲ ಏನು ನೆರವೇರಿಲ್ಲ ಅದೆಲ್ಲ ಫುಲ್ಫಿಲ್ ಆಗುತ್ತೆ ವಿದಿನ್ ಒನ್ ಇಯರಲ್ಲಿ. ನೋಡಿ, ಕೆಲವೊಂದು ಸಲ ನಾವು ಅಂದ್ಕೊಳ್ತೇವೆ ನಾವು ಎಷ್ಟು ದುಡಿತೇವೆ, ನಾವೆಷ್ಟು ಕಷ್ಟಪಡ್ತೇವೆ, ಆದ್ರೂ ನಾವು ಒಬ್ಬರ ಥರ ಇರಲಿಕ್ಕೆ ಆಗ್ತಾಯಿಲ್ಲ, ಒಂದು ಸ್ವಂತ ಮನೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ತುಂಬ ಅಂದರೆ ನಮ್ಮ ಜೀವನಕ್ಕೆ ಏನು ಬೇಕು ಮಿನಿಮಮ್ ಥಿಂಗ್ಸ್ ಅದನ್ನು ನಾವು ತಗೊಳ್ಳಿಕ್ಕೆ ಕೆಲವೊಂದು ಸಲ ಸಾಮರ್ಥ್ಯ ಇಲ್ಲದೇ ಇರುತ್ತೆ. ಎಲ್ಲ ಟೈಮಲ್ಲಿ ಅಂತ ಹೇಳಲ್ಲ. ಸೊ ಕೆಲವೊಂದು ಸಲ ಇದು ಯಾಕೆ ಹೀಗೆ ಆಗುತ್ತೆ ಅಂದರೆ ನಮಗೆ ಹಣ ಆಕರ್ಷಣೆ ಆಗ್ತಾ ಇಲ್ಲ. ಸೊ ಹಣ ಆಕರ್ಷಣೆ ಆದರೆ ನಮಗೆ ನಾವು ಸಕ್ಸಸ್ ಆಗುತ್ತೆ, ಅಂದರೆ ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಸಕ್ಸಸ್ ಆಗ್ತೇವೆ. ಸೊ ನಾವು ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡಬಹುದು, ಹಾಗೆಯೇ ನಮ್ಮವರನ್ನು ಕೂಡ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಬಹುದು. ಹಾಗಾಗಿ ನಿಮ್ಮದು ಹಣಕಾಸಿಗೆ ಸಂಬಂಧಿಸಿದ ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಮಂತ್ರದಿಂದ ಕ್ಲಿಯರ್ ಆಗುತ್ತೆ. ನೋಡಿ, ಒಂದೇ ಒಂದು ದಿವಸ ನೀವು ಇದನ್ನು ಮಾಡಬೇಕಾಗುತ್ತೆ, ನೂರ ಎಂಟು ಬಾರಿ ಜಪ ಮಾಡಬೇಕಾಗುತ್ತೆ. ಸಾಧ್ಯ ಆಗಿಲ್ಲ ಅಂದರೆ ಇಪ್ಪತ್ತೊಂದು ಬಾರಿ ಜಪ ಮಾಡಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಹಣದ ಕೊರತೆ ಅನ್ನೋದು ಆಗಲ್ಲ, ಹಣ ಜಾಸ್ತಿ ಆಗ್ತಾ ಹೋಗುತ್ತೆ.
ಕೆಲವೊಂದು ಸಲ ನಾವು ಹಣ ಡಬಲ್ ಆಗುತ್ತೆ ಅಂತ ಏನೋ ಒಂದು ಮಾಡಲಿಕ್ಕೆ ಹೋಗಿ ಇನ್ನೇನೋ ಆಗುತ್ತೆ, ಸಂಪೂರ್ಣವಾಗಿ ಹಣ ಕಳ್ಕೊಳ್ಳುವಂಥ ಸ್ಥಿತಿ ಬಂದುಬಿಡುತ್ತೆ. ಸೊ ಇದೆಲ್ಲ ಹಾಗೆಲ್ಲ. ಸೊ ಆಟೋಮೆಟಿಕ್ಕಾಗಿ ನೀವು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರಾ ಹಣ ನಿಮಗೆ. ಸೊ ನಿಮಗೆ ಡೈಲಿ ನೀವು ವ್ಯಾಪಾರ ಮಾಡ್ತಾ ಇರ್ತೀರಾ, ನಾಲ್ಕು ಸಾವಿರ ಲಾಭ ಬರ್ತಾ ಉಂಟು ಅಂದರೆ ಒಂದು ಐದು ಸಾವಿರ ಆಗುತ್ತೆ, ಆರು ಸಾವಿರ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಜಾಸ್ತಿ ಲಾಭ ಬಂದ ಥರ ನೀವು ಬೇರೆ ಬೇರೆ ಆಲೋಚನೆ ಮಾಡಿ ಆ ಹಣವನ್ನು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಒಂದೊಂದು ಕಡೆಯಲ್ಲಿ ಶಾಪ್ ಇಡ್ತೀರಾ, ಇನ್ಯಾವುದೋ ಬಿಸ್ನೆಸ್ ಮಾಡ್ತೀರಾ. ಸೊ ಅಂದರೆ ಆ ಥರ ವಿದಿನ್ ಒನ್ ಇಯರ್ ನೀವು ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ ನಡೆಯುತ್ತೆ. ಈ ಒಂದು ದಿವಸವನ್ನು ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಖಂಡಿತವಾಗಿ ನಿಮಗೋಸ್ಕರ, ನಿಮ್ಮರಿಗೋಸ್ಕರ ನೀವು ಇದನ್ನು ಮಾಡಿ ಅಂತ ನಾನು ನಿಮ್ಮ ಪರವಾಗಿ ಅಂದರೆ ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಹಣಕಾಸಿಗೆ ರಿಲೇಟೆಡ್ ಎಲ್ಲನೂ ಕ್ಲಿಯರ್ ಆಗುತ್ತೆ. ದೊಡ್ಡದಿರ್ಬೋದು, ಸಣ್ಣದಿರ್ಬೋದು. ಅಕ್ಷಯ ತೃತೀಯ ದಿವಸ ತುಂಬ ಒಂದು ಚಮತ್ಕಾರದ ದಿವಸ. ನೋಡಿ, Mantra ಜಪವನ್ನು ಮಾಡುವಾಗ ಇದನ್ನು ನೀವು ಡೇ ಟೈಮಲ್ಲಿ ಹೇಳಬಾರ್ದು ಹೆಣ್ಮಕ್ಳು. ಸೊ ಇದೊಂದು ಗಮನ ಕೊಡಿ. ಮತ್ತು ನೀವು ಕೇಳಿಸ್ಕೊಳ್ಳೋದಾದರೆ ಈ ಮಂತ್ರವನ್ನು ಕೇಳಿಸ್ಕೊಳ್ಬೋದು. ಸೊ ಅದೇನು ಪ್ರಾಬ್ಲಮ್ ಆಗಲ್ಲ. ಮತ್ತು ಮನಸ್ಸಿನಲ್ಲಿ ಒಂದು ಅಂದರೆ ಏನು ನಿಮ್ಮದು ಸಮಸ್ಯೆ ಉಂಟು ಆರ್ಥಿಕವಾಗಿ, ನಿಮ್ಮ ಜೊತೆ ಹಣ ಆಕರ್ಷಣೆ ಆಗಬೇಕು ಅಂದರೆ, ಸೊ ನಿಮ್ಮ ಕಡೆ ಹಣ ಆಕರ್ಷಣೆ ಆಗೋ ಥರ, ಸೊ ನಿಮ್ಮ ಕೈಯಲ್ಲಿ ಹಣ ಇರೋ ಥರ ಇಮ್ಯಾಜಿನೇಷನ್ ಮಾಡ್ಕೊಂಡು ಇದನ್ನು ಜಪ ಮಾಡಬೇಕಾಗುತ್ತೆ. ಈ ಮಂತ್ರವನ್ನು ನೀವು ಕೇಳಿಸ್ಕೊಳ್ಳುವಾಗಲೂ ಹಾಗೇನೆ ಸೊ ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ ನಿಮ್ಮ ಜೊತೆ ಹಣ ಇರುವ ಥರ. ಸೊ ನೀವು ಎರಡು ಅಂದರೆ ಐದು ಐನೂರು ಐನೂರು ರೂಪಾಯಿಯದ್ದು ನೋಟ, ಟೂ ಹಂಡ್ರೆಡ್ ರುಪೀಸ್ ನೋಟ, ಸೊ ನಿಮ್ಮ ಕೈಯಲ್ಲಿ ಇರೋ ಥರ. ಸೊ ಅಂದರೆ ಒಂದು ಅಂದರೆ ಒಂದು ಹಣ ಅಂದರೆ ಮ್ಯಾಕ್ಸಿಮಮ್ ಆಗಿ ನಿಮ್ಮ ಕೈಯಲ್ಲಿ ಎಷ್ಟು ಇಟ್ಕೊಳ್ಳಿಕ್ಕೆ ಸಾಧ್ಯ, ಸೊ ಆ ಥರ ಇಮ್ಯಾಜಿನೇಷನ್ ಮಾಡ್ಕೊಂಡು ಇದನ್ನು ಕೇಳ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲಿದ್ರೂ ಓಕೆ ಆಗುತ್ತೆ. ಈ Mantra ಈ ರೀತಿ ಉಂಟು. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಲಕ್ಷ್ಮೀನಾರಾಯಣಾಯ ನಮಃ. ನೋಡಿ, ಈ ಮಂತ್ರವನ್ನು ಈ ಥರ ಜಪ ಮಾಡಬೇಕಾಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂದರೆ ನಾನು ಜಪ ಮಾಡಿಬಿಟ್ಟು ನಿಮ್ಮ ಪರವಾಗಿ ಪ್ರೇಯರ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಸೊ ನೀವು ಇದನ್ನು ಅಕ್ಷಯ ತೃತೀಯ ದಿವಸ ಕೇಳಿಸ್ಕೊಳ್ಬೇಕಾಗುತ್ತೆ. ಖಂಡಿತವಾಗಿಯೂ ತುಂಬ ಒಂದು ಅಂದರೆ ಹಣಕಾಸಿಗೆ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ. ನಿಮಗೆ ಏನೇ ಒಂದು ಹಣ ಬರಲಿಕ್ಕಿದ್ರೂ ಬರುತ್ತೆ. ನೀವು ಒಂದು ಉತ್ತಮವಾದಂತಹ ಜೀವನವನ್ನು ನಡೆಸಬಹುದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.